A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದೀಪ ಬೆಳಗಿಸುವ ಮೂಲಕ ಸ್ವಚ್ಛತಾ ಕಾರ್ಯಕ್ರಮ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯಿತು. ಸಿಂದಗಿ ತಾಲೂಕಿನ ರಾಂಪುರ ಪಿಎ ಗ್ರಾಮ ಪಂಚಾಯಿತಿಯಲ್ಲಿ ದೀಪ ಬೆಳಗಿಸಿ ಮಾತನಾಡಿದ ವೈದ್ಯರು, ಸೊಳ್ಳೆಗಳಿಂದ ಎಚ್ಚರವಿರಬೇಕು ಹಾಗೂ ಕಂಡು ಕಂಡಲ್ಲಿ ಕಸ ಕಡ್ಡಿ ಎಸೆಯಬಾರದು, ನಿಂತ ನೀರಿನಿಂದ ಗಲೀಜು ಸ್ವಚ್ಛತೆ ಗಮನ ಹರಿಸಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ವೈದ್ಯರು ಮತ್ತು ಆಶಾ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವಶೀಂ ಕೋಗಿ.
ಎಲ್ಲೆಂದರಲ್ಲಿ ನೀರು ನಿಂತಾವು, ಅದರಿಂದ ಸೊಳ್ಳೆಗಳ ಉತ್ಪಾದನೆ ಜಾಸ್ತಿ ಆಗುತ್ತೆ. ಆ ಸೊಳ್ಳೆಗಳು ನಮ್ಮ ಮನೆಯಲ್ಲಿ ನಮ್ಮನ್ನು ಕಚ್ಚೋದ್ರಿಂದ ನಮಗೆ ಮಲೇರಿಯಾದಂಥ ಭಯಂಕರವಾದಂಥ ಕಾಯಿಲೆ ಬರ್ತದೆ. ಆ ಕಾಯಿಲೆ ಲಕ್ಷಣಪ್ಪ ಅಂದ್ರೆ ಜ್ವರ, ಚಳಿ, ನಡುಕ ಮತ್ತು ಈ ರೀತಿ ಆದಲ್ಲಿ ತಕ್ಷಣ ಆರೋಗ್ಯ ಕೇಂದ್ರಕ್ಕೆ ಬಂದು ತಾವು ರಕ್ತ ಪರೀಕ್ಷೆ ಮಾಡಿಸಿಕೊಂಡಲ್ಲಿ ಆ ಮಲೇರಿಯಾ ರೋಗವನ್ನು ಪತ್ತೆ ಹಚ್ಚಬಹುದು ಮತ್ತು ಸಂಪೂರ್ಣವಾಗಿ ಗುಣಪಡಿಸಬಹುದು. ಮುಂಚೆ ಎಲ್ಲ ಮಲೇರಿಯಾ ಬಂದು ಸಾವುಗಳು ಸಂಭವಿಸ್ತಿತ್ತು, ಈಗ ಹಾಗಿಲ್ಲ. ಅದನ್ನು ನಾವು ಸರಿಯಾದ ಕ್ರಮದಲ್ಲಿ ನಾವು ಅದನ್ನು ಪರೀಕ್ಷೆ ಮಾಡಿದೆವು ಅಂತಂದ್ರೆ ಅದರಿಂದ ನಾವು ಅದು ಸರಿಯಾದಂಥ ಚಿಕಿತ್ಸೆ ಐತಿ. ಆ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಆ ರೋಗಿಗಳು ಅದರಿಂದ ಬಚಾವಾಗಬಹುದು ಅಂತ ಹೇಳ್ತಾ ಎಲ್ಲ ಜನರಿಗೆ ನಮ್ಮ ನಮ್ಮ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ ನೀರು ನಿಲ್ಲದಂತೆ ನೋಡ್ಕೋಬೇಕು, ಮತ್ತು ರಾತ್ರಿ ಮಲಗುವ ಸೊಳ್ಳೆ ಪರದೆಗಳನ್ನು ಬಳಸಬೇಕು, ಸೊಳ್ಳೆ ನಿರೋಧಕಗಳನ್ನು ಬಳಸಬೇಕು, ಸೊಳ್ಳೆಗಳನ್ನು ಕಚ್ಚದಿರುವ ನಾವು ನೋಡ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಈ ಮೂಲಕ ನಾನು ಎಲ್ಲರಿಗೆ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಎಲ್ಲರೂ ಮಾಡ್ಬಿಡ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.